ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಇದು ಮಂಡೇ ಮಧ್ಯಾಹ್ನದಿಂದ ವೆಡ್ನೆಸ್ಡೇವರೆಗೂ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಅಂಕಲ್ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು ಅಂತ ಹೇಳಿ ಕರೆದಿದ್ರು. ಸೊ ಅಮ್ಮ ಹೋಗಿ ಬಂದಿದ್ದರು, ನಾನು ಹೋಗಿ ಅಲ್ಲಿ ಊಟ ಮುಗಿಸ್ಕೊಂಡು ಬಂದೆ. ಅದಾದಮೇಲೆ ಈವ್ನಿಂಗು ಏನು ಮಾಡೋಂಗಿರಲಿಲ್ಲ. ಸೊ ಅಮ್ಮನೇ ಎಲ್ಲ ಪೂಜೆ ಮುಗಿಸ್ಕೊಂಡು ಲಾಸ್ಟ್ ಕಾರ್ತಿಕ್ ಸೋಮವಾರ ಅಂತ ಅಂದ್ಬಿಟ್ಟು ಎಲ್ಲ ಅವ್ರ ಪೂಜೆ ಮುಗಿಸಿ ಸೊ ಆಚೆ ಎಲ್ಲ ದೀಪ ಹಚ್ಚಿಟ್ಟಿದ್ರು. ಇನ್ನೇನು ನಾನು ಸಂಜೆ ಊಟ ಮಾಡಿದ್ದು, ಮತ್ತೆ ನಾನು ನೈಟಿಗೆ ಊಟ ಮಾಡಲ್ಲ ಅಂತ ಅಂದ್ಬಿಟ್ಟು ಸೊ ಮನೇಲಿ ಸ್ವಲ್ಪ ರೈಸ್ ಮಾಡಿಕೊಂಡು ಅದಕ್ಕೆ ಮೊಸರು ಒಗ್ಗರಣೆ ಹಾಕಿಟ್ಟು ನಾನು ಸ್ವಲ್ಪ ಮಜ್ಜಿಗೆ ಕುಡಿದು, ಆಮೇಲೆ ಅಮ್ಮಂಗೂ ಸ್ವಲ್ಪ ಮಜ್ಜಿಗೆ ಮಾಡಿಟ್ಟು ಅವರು ಈವ್ನಿಂಗ್ ಊಟ ಮಾಡಿದರು. ಆದರೂ ಅವ್ರು ಊಟ ಮಾಡಿದ್ರೋ ಇಲ್ವೋ ನಂಗೆ ಗೊತ್ತಿಲ್ಲ. ಸೊ ನಾನು ಡ್ರಿಂಕ್ ಕುಡಿದು ಕಂಪ್ಲೀಟ್ ಮಾಡಿಕೊಂಡೆ. ಸೊ ಮಾರ್ನಿಂಗ್ ಎದ್ದು ಸ್ವಲ್ಪ ವಾಕ್ ಮಾಡಿ ಇಲ್ಲೇ ಬಂದು ತರಲೆ ಮಾಡ್ತಿದ್ದೆ, ಅವನ ಜೊತೆಗೂ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಅದಾದಮೇಲೆ ನನ್ನ ಡೈಲಿ ಡ್ರಿಂಕ್ ಮಾಡಿಕೊಂಡು ಡೈಲಿ ಡ್ರಿಂಕ್ನ ಕುಡಿದೆ. ಸೊ ಕುಡಿತಾ ಹಾಗೆ ಕೇಳಿದೆ, ಟಿಫನ್ ಏನು ಮಾಡಬೇಕು ಅಂತ ಕೇಳಿದೆ. ಅದಕ್ಕೆ ಪೊಂಗಲ್ ಮಾಡ್ತೀನಿ, ಏನು ಮಾಡೋದು ಅಂತ ಗೊತ್ತಿಲ್ಲ, ಪೊಂಗಲ್ ಮಾಡ್ತೀನಿ ಅಂತೇಳಿ ಇಲ್ಲಿ ಪೊಂಗಲ್ಗೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ನನ್ನ ತಮ್ಮ ಹೋಟೆಲಿಂದನೇ ಇಡ್ಲಿ ತಂದ. ಸೊ ಎಲ್ಲರಿಗೂ ಹಾಕ್ಕೊಟ್ಟು ನಾನು ಅದನ್ನೇ ತಿಂದೆ. ತಿಂದಾದಮೇಲೆ ರೈಸು ಮತ್ತು ಸಾಂಬಾರಿತ್ತು, ಇವ್ರು ಮೂರು ಜನಕ್ಕೂ ಅದನ್ನೇ ಹಾಕಿಬಿಟ್ಟು ಅದಾದಮೇಲೆ ಎಲ್ಲ ರೆಡಿ ಮಾಡ್ಕೊಂಡಿರೋದು ವೇಸ್ಟ್ ಆಗೋದು ಬೇಡ, ಸೊ ಮಧ್ಯಾಹ್ನಕ್ಕೆ ಪೊಂಗಲ್ ಮಾಡ್ಕೊಬಿಡೋಣ ಅಂತೇಳಿ ಪೊಂಗಲ್ ರೆಡಿ ಮಾಡಿಕೊಂಡೆ. ಪೊಂಗಲಿಗೆ ರೆಡಿ ಮಾಡಿಕೊಂಡ್ರೆ ಮಧ್ಯಾಹ್ನ ಸ್ವಲ್ಪ ಅದನ್ನೇ ತಿನ್ಕೊಳೋದಾಗುತ್ತೆ ಅಂತೇಳಿ ಸೊ ಅದನ್ನೇ ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಸೊ ಫೈನಲಿ ಪೊಂಗಲ್ ರೆಡಿ ಆಯಿತು. ಅಷ್ಟೊತ್ತಿಗೆ ಅಣ್ಣ ಅವ್ರು ಕಾಲ್ ಮಾಡಿದರು. ಸೊ ಅಣ್ಣನ ಜೊತೆ ಪಾಪು ಜೊತೆ ಎಲ್ಲ ಮಾತಾಡಿಕೊಂಡು ಅದಾದಮೇಲೆ ಸ್ವಲ್ಪ ಈವ್ನಿಂಗ್ ಆಯಿತು. ಈವ್ನಿಂಗಿಗೆ ಸ್ವಲ್ಪ ಲೈಟಾಗಿ ಉಪ್ಸಾರು ಮಾಡ್ಕೊಂಬಿಡೋಣ, ಅದಾದಮೇಲೆ ನಾಳೆಗೆ ಬೇಕಂದರೆ ಸ್ವಲ್ಪ ಕಾಳು ಎತ್ತಿಟ್ಕೊಂಡು ಅದನ್ನೇ ಹುಳಿ ಮಾಡಿದ್ರೆ ಆಯಿತು ಅಂಥೇಳಿ ಸೊ ಇಲ್ಲಿ ಉಪ್ಸಾರು ಮಾಡಿಕೊಂಡು ಊಟ ಮುಗಿಸ್ದೆ. ಅದಾದಮೇಲೆ ಮತ್ತೆ ಮಾರ್ನಿಂಗ್ ಎದ್ದು ವೆಡ್ನೆಸ್ಡೇ ಅದೇ ನನ್ನ ಡೈಲಿ ರೊಟೀನ್ ಇರುತ್ತಲ್ಲ, ಸೊ ಡೈಲಿ ರೊಟೀನ್ನ ಕಂಟಿನ್ಯೂ ಮಾಡಿಕೊಂಡು ಅದೇನು ಕೆಲಸ ಇದೆ ಎಲ್ಲ ಮುಗಿಸ್ಕೊಂಡು ಒನ್ ಬೈ ಒನ್ನು. ಸೊ ಅದಾದಮೇಲೆ ಅಮ್ಮಂಗೆ ಕೇಳಿದೆ ಏನು ಟಿಫನ್ ಮಾಡೋದು ಅಂತ. ಸೊ ಅವರಂದರು ಅವಲಕ್ಕಿ ಮಾಡು ಅಂತ. ಸೊ ಅವಲಕ್ಕಿ ಬೇಡ, ಇಲ್ಲಿ ನಾನು ಇವಾಗ ಉಪ್ಪಿಟ್ಟು ಮಾಡ್ಕೊತೀನಿ, ನಾಳೆಗೆ ಬೇಕಂದರೆ ದೋಸೆ ಹಿಟ್ಟು ರುಬ್ಬಿಟ್ಕೊಂಡ್ರೆ ಆಯಿತು ಅಂತ ಹೇಳಿ ಹೇಳಿದೆ. ಅದಕ್ಕೆ ಸರಿ ಆಯಿತು ದೋಸೆ ಮಾಡ್ಕೊಳ್ಳೋಣ ಬಿಡು ಅಂತ ಹೇಳಿದ್ರು. ಸೊ ಇಲ್ಲಿ ನಾನು ಉಪ್ಪಿಟ್ಟು ಮಾಡ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಸೊ ಫೈನಲಿ ಒಗ್ಗರಣೆ ಎಲ್ಲ ಆಯಿತು. ಅದಾದಮೇಲೆ ಇವಾಗ ನೀರು ಕುದಿಯೋಕೆ ಇಟ್ಬಿಟ್ಟು ಸ್ವಲ್ಪ ಏನು ಕೆಲಸ ಇದೆ ಅದನ್ನೆಲ್ಲ ಮುಗಿಸ್ಕೊಂಡು ಬಿಡೋಣ ಅಂಥೇಳಿ ಆ ನೀರು ಕಾಯೋಷ್ಟೊತ್ತಿಗೆ ಇಲ್ಲಿ ಕಸ ಗುಡಿಸ್ಕೊಂಡೆ. ಹಾಗೆ ಕಸ ಗುಡಿಸ್ಕೊಂಡ್ಬಿಟ್ಟು ಒನ್ ಬೈ ಒನ್ ಹಂಗೆ ಕ್ಲೀನ್ ಮಾಡಿಕೊಂಡು ಹಾಗೆ ಮನೆಯೂ ಒರೆಸ್ಕೊಟ್ಬಿಡೋಣ ಅಂಥೇಳಿ ಕಸ ಗುಡಿಸಿ ಇಲ್ಲಿ ಮನೆಯೂ ಒರೆಸ್ಕೊಟ್ಟೆ. ಅಷ್ಟೊತ್ತಿಗೆ ಸ್ವಲ್ಪ ನೀರೆಲ್ಲ ಕಾದಿತ್ತು. ಮತ್ತು ಅದಕ್ಕೆ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಮರಳಿ ಅಂತೇಳಿ ಸೊ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಸೊ ಅದಾಯಿತು. ಫೈನಲ್ ಹೋಗಿ ರವೆ ಹಾಕಿ ಉಪ್ಪಿಟ್ಟಿಗೆ ರೆಡಿ ಮಾಡಿಕೊಂಡೆ. ಸೊ ಉಪ್ಪಿಟ್ಟಾದಮೇಲೆ ಎಲ್ಲರೂ ತಿಂದು ಸೊ ಅದಾಯಿತು. ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿ ಇನ್ನೇನು ಕೆಲಸ ಇರಲಿಲ್ಲ, ಎಲ್ಲ ನೆನ್ನೆನೇ ಮುಗಿಸ್ಕೊಂಡಿದ್ದ ಕಾರಣ ಮಧ್ಯಾಹ್ನನೇ ಸ್ವಲ್ಪ ಇದನ್ನು ಹುಳಿ ಮಾಡಿದೆ. ಸೊ ಹುಳಿ ಮಾಡಿಬಿಟ್ಟು ನೈಟಿಗೆ ರೈಸ್ ಇಟ್ಕೊಂಡು 2 ಟೈಮಿಗೆ ಆಗೋಷ್ಟು ಸಾಂಬಾರು ಮಾಡ್ಕೊಂಡಿದ್ದೆ. ಸೊ ಇನ್ನೇನು ಎಲ್ಲ ಊಟ ಮಾಡ್ಕೊಂಡಾದ್ಮೇಲೆ ಇನ್ನೇನು ಕೆಲಸ ಇಲ್ಲ. ಸೊ ಇದಾಗಿತ್ತು ನನ್ನ 2 ಡೇಸ್ ವ್ಲಾಗ್. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.